ದರ್ಶನ್ ಪವಿತ್ರ ಗೌಡರವರು ಇಂದು ದರ್ಶನ್ ಅವರ ಮುಂದೆ ಪವಿತ್ರ ಗೌಡರವರು ನಾನೇ ಗೆದ್ದು ಬೀಗಿದೆ ಎಂದು ಬೀಗುತ್ತಿದ್ದಾರೆ. ಅದೇಕೆಂದರೆ ನೋಡೋಣ ಬನ್ನಿ. ಜುಲೈ 10ರಂದು ಕೋರ್ಟ್ ಇದ್ದ ಕಾರಣ ಎಲ್ಲರೂ ಹಾಜರಾಗಿದ್ದರು. ಪವಿತ್ರ ಗೌಡರವರು ಹಾಜರಾಗಿರಲಿಲ್ಲ. ಈ ಕಾರಣ ದರ್ಶನ್ ರವರ ವಿಚಾರಣೆಯನ್ನು ಮುಂದೂಡಿಕೆ ಆಗಿದ್ದಾರೆ. ಏಕೆ ಎಂದರೆ ಅವರು ನಡೆಸುತ್ತಿದ್ದ ಕೋರ್ಟಿನ ಕೇಸಿನಲ್ಲಿ ಲಾಯರ್ ಅವರು ಬದಲಾವಣೆಯಾಗಿದ್ದಾರೆ. ಆದುದರಿಂದ ಅವರ ಕೇಸ್ ಮುಂದೂಡಿಕೆಯಾಗಿದೆ ಎಂದು ತಿಳಿದು ಬಂದಿದೆ. ಗುರುವಾರ ಅವರ ಕೇಸ್ ನಿರ್ಧಾರವಾಗಲಿದೆ. ದರ್ಶನ್ ರವರಿಗೆ ಜೈಲ ಬೇಲ ಕಾದು ನೋಡಬೇಕಾಗಿದೆ. ಈ ರೀತಿಯಾಗಿ ಇದ್ದ ಕ್ಷಣದಲ್ಲಿ ಪವಿತ್ರ ಗೌಡರವರು ಇತ್ತೀಚೆಗೆ ಇಲ್ಲದ ದಿನ ಈಗ ಅವರು ದರ್ಶನ್ ರವರು ಇತ್ತ ಸ್ವಿಟ್ಜರ್ಲ್ಯಾಂಡಿಗೆ ಹೋದ ತಕ್ಷಣ The Devil ಶೂಟಿಂಗಾಗಿ ಇತ್ತ ಪವಿತ್ರ ಗೌಡರವರು ತನ್ನ ಪ್ರೊಫೈಲ್ ಫೋಟೋವನ್ನು, ಇನ್ಸ್ಟಾಗ್ರಾಮ್ ಪ್ರೊಫೈಲ್ ಫೋಟೋವನ್ನು ಬದಲಾವಣೆ ಮಾಡಿದ್ದಾರೆ. ಅದು ಏಕೆ ಎಂದು ಇನ್ನೂ ತಿಳಿದು ಬಂದಿಲ್ಲ. ಹೀಗಾಗಿ ಪವಿತ್ರ ಗೌಡರವರು ದರ್ಶನ್ ರವರ ಮುಂದೆ ನಾನೇ ಗೆದ್ದು ಬೀಗುತ್ತಿದ್ದೇನೆ ಎಂದು ಕಾಣುತ್ತಿದ್ದಾರೆ. ಇನ್ನು ಕೋರ್ಟ್ ಕೇಸಿನಲ್ಲಿ ಬೇಲ್ ಸಿಕ್ಕಿದೆಯಾ ಇಲ್ಲ ಎಂದು ತಿಳಿದಿಲ್ಲ. ಹಾಗಾದರೆ ಪವಿತ್ರ ಗೌಡರವರು ಇತ್ತೀಚಿನ ದಿನಗಳಲ್ಲಿ ಗೆದ್ದು ಬೀಗುತ್ತಿದ್ದಾರೆ ಎಂದು ತಿಳಿದು ಬಂದಿದೆ. ಇತ್ತೀಚಿನ ಫೋಟೋಶೂಟ್ಗಳಲ್ಲಿ ಪವಿತ್ರ ಗೌಡರವರೇ ಖುದ್ದು ಮಾಡೆಲ್ ಆಗಿ ಮೆರೆಯುತ್ತಿದ್ದಾರೆ ಎಂದು ನೆಟ್ಟಿಗರೆಲ್ಲ ಕಮೆಂಟ್ ಮೇಲೆ ಕಮೆಂಟ್ ಮಾಡುತ್ತಿದ್ದಾರೆ. ಈ ಸಮಯದಲ್ಲಿ ದರ್ಶನ್ ರವರು ತುಂಬ ಟೆನ್ಷನ್ ಮಾಡಿಕೊಂಡಿದ್ದಾರೆ. ಪವಿತ್ರ ಗೌಡರವರು ಕೂಲಾಗಿ ಏನೂ ನಡೆದೇ ಇಲ್ಲ ಎನ್ನುವ ಕಾರಣವಾಗಿ ಆರಾಮಾಗಿ ಇದ್ದಾರೆ ಅಂತಲೇ ಹೇಳಬಹುದು. ದರ್ಶನ್ ಹಾಗೂ ಪವಿತ್ರ ಗೌಡರವರ ಬಗ್ಗೆ ಏನನಿಸುತ್ತದೆ ಕಾಮೆಂಟ್ ಮಾಡಿ ತಿಳಿಸಿ. ಜೈ ಡಿ ಬಾಸ್.